ನಾವು ಈ ಮೇಳದಲ್ಲಿ ನಾವು ಏನು ವಿಶೇಷತೆಗಳಿದ್ದಾವೆ ಮತ್ತು ಯಾಕೆ ಈ ಒಂದು ಮೇಳವನ್ನು ನಾವು ಮಾಡ್ತಾ ಇದ್ದೀವಿ ಅಂದರೆ, ಸಾಮಾನ್ಯವಾಗಿ ನಮ್ಮ ವಿಶ್ವವಿದ್ಯಾಲಯದಿಂದ ಏನೆಲ್ಲ ತಾಂತ್ರಿಕತೆಗಳು ಅಥವಾ ಹೊಸ ಹೊಸ ತಳಿಗಳನ್ನು ನಾವು ಅಭಿವೃದ್ಧಿ ಮಾಡಿದ್ದೀವಿ, ಅವುಗಳ ಪ್ರದರ್ಶನವನ್ನು ಮಾಡ್ತಕ್ಕಂಥದ್ದು, ಅಂದರೆ ಪ್ರಾತ್ಯಕ್ಷಿಕೆ ಮಾಡ್ತಕ್ಕಂಥದ್ದು, ತಳಿಗಳನ್ನು ಪ್ರಾತ್ಯಕ್ಷಿಕೆ ಮಾಡ್ತಕ್ಕಂಥದ್ದು, ಇತರ ತಾಂತ್ರಿಕತೆಗಳನ್ನು ಪ್ರದರ್ಶನವನ್ನು ಮಾಡ್ತಕ್ಕಂಥದ್ದು ಪ್ರಮುಖ ಉದ್ದೇಶ. ಎರಡನೇದು, ಇದು ನಮ್ಮ ವಿಶ್ವವಿದ್ಯಾಲಯದ್ದಾಯಿತು. ಇನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ತಾಂತ್ರಿಕತೆಗಳೇ ಸಾಕ ರೈತರಿಗೆ ಅಂದಾಗ, ಇಲ್ಲ, ರೈತರು ಎಲ್ಲ ತಾಂತ್ರಿಕತೆಗಳನ್ನು, ತಳಿಗಳನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಮಳಿಗಳನ್ನು ನಾವು ಏನಕ್ಕೆ ಈಗ 400 ಮಳಿಗೆಗಳನ್ನು ನಾವು ಈ ಸರಿ ಹಾಕಿಸ್ತಾ ಇದ್ದೀವಿ. ಅದರಲ್ಲಿ 300ಕ್ಕೂ ಹೆಚ್ಚು ಇದರಲ್ಲಿ ಮಳಿಗೆಗಳನ್ನು ನಾವು ಸರ್ಕಾರದ ಕೃಷಿ ಸಂಬಂಧಪಟ್ಟಂತಹ ಸಂಸ್ಥೆಗಳು ಹಾಗೂ ಖಾಸಗಿ ಸಂಸ್ಥೆಗಳ ಅವರ ಒಂದು ತಾಂತ್ರಿಕತೆಗಳನ್ನು, ಅವರ ಏನು ಅಭಿವೃದ್ಧಿ ಮಾಡಿರ್ತಕ್ಕಂಥ ಉತ್ಪನ್ನಗಳನ್ನು, ಪ್ರಾಡಕ್ಟ್ಸನ್ನು ಅಲ್ಲಿ ಪ್ರದರ್ಶನವನ್ನು ಮಾಡಿ ರೈತರಿಗೆ ಮಾರ್ಗದರ್ಶನ ನೀಡಲಿಕ್ಕೆ ಅಥವಾ ಆ ಒಂದು ತಾಂತ್ರಿಕತೆ ಬಗ್ಗೆ ಮನವರಿಕೆ ಮಾಡಲಿಕ್ಕೆ ಅಂತೇಳಿ ಈ ಮಳಿಗೆಗಳನ್ನ ಹಾಕಿಸ್ತೀವಿ. ಯಾಕಂದ್ರೆ ಈ ಮಳಿಗೆಗಳಲ್ಲಿ ನಮ್ಮ ಕರ್ನಾಟಕದ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳು ಈ ಒಂದು ಮಳಿಗೆಗಳಲ್ಲಿ ಪಾಲ್ಗೊಂಡು ಅದರಲ್ಲಿ ಆ ಮಳಿಗೆಗಳಲ್ಲಿ ಅವರ ಒಂದು ತಾಂತ್ರಿಕತೆಗಳ ಬಗ್ಗೆ ಪ್ರದರ್ಶನವನ್ನು ನೀಡಲಿದ್ದಾರೆ. ಮತ್ತು ಇದರ ಜೊತೆಗೆ ನಮ್ಮ ICAR ಇನ್ಸ್ಟಿಟ್ಯೂಟ್ಸ್ಗಳು ಅವರು ಸಹ ಇಲ್ಲಿ ಬಂದು ಮಳಿಗೆಗಳನ್ನು ಹಾಕಿ ಅವರ ಒಂದು ಸಂಶೋಧನೆಯನ್ನು ಏನು ಮಾಡಿರ್ತಾರೆ, ಈ ಕರ್ನಾಟಕಕ್ಕೆ ಅಥವಾ ಈ ಭಾಗಕ್ಕೆ ಸೂಕ್ತವಾದಂಥ ತಾಂತ್ರಿಕತೆ ತಳಿಗಳು ಏನಿದೆ ಆ ತಳಿಗಳ ಬಗ್ಗೆ, ತಾಂತ್ರಿಕತೆ ಬಗ್ಗೆ ಅವರು ಸಹ ಇಲ್ಲಿ ಅವರ ಒಂದು ಮಳಿಗೆಗಳಲ್ಲಿ ಪ್ರದರ್ಶನವನ್ನು ನೀಡಿ ಮತ್ತೆ ಉತ್ಪಾದನೆ ಯಾವ್ದಾದ್ರು ಪ್ರಾಡಕ್ಟನ್ನು, ತಾಂತ್ರಿಕತೆಯನ್ನು ಅಭಿವೃದ್ಧಿ ಮಾಡಿದ್ರೆ ಅದ್ರ ಬಗ್ಗೆ ಅದನ್ನು ಪ್ರದರ್ಶನವನ್ನು ಮಾಡಿ ರೈತರಿಗೆ ಆ ಒಂದು ತಾಂತ್ರಿಕತೆ ತಲುಪೋ ರೀತಿಯಲ್ಲಿ ಈ ಮಳಿಗೆ ಮುಖಾಂತರ ಈ ಒಂದು ಎಕ್ಸ್ಟೆನ್ಷನ್ ಆಕ್ಟಿವಿಟಿಯನ್ನು, ವಿಸ್ತರಣಾ ಚಟುವಟಿಕೆಗಳನ್ನು ಮಾಡ್ತೇವೆ. ಮಿಷನರಿ ಆಗಿರ್ಬೋದು ಅಥವಾ ರೋಗ ಬಂದ ಮೇಲೆ ಈಗ ನಾವು ಡ್ರೋನ್ ಟೆಕ್ನಾಲಜಿನ ನಾವು ಕರೆಕ್ಟಾಗಿ ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಾಗ ಅದನ್ನು ಅದಕ್ಕೆ ನಾವೇನು ಯಾವ ರೀತಿ ಸರ್ವೆ ಮಾಡಬೇಕು ಅನ್ನೋದನ್ನ ನಾವು ಅದಕ್ಕೆ ಪ್ರೋಗ್ರಾಮ್ ಮಾಡಿಬಿಟ್ರೆ, ಈ ರೋಗ ಒಂದು 2 ಎಕರೆನಲ್ಲಿ ಅಥವಾ 1 ಎಕರೆನಲ್ಲಿ ಇದೆ ಅಂದರೆ ಆ ಒಂದು ರೋಗ ಬಂದಿದೆಯಾ ಇಲ್ವಾ ಅಂತೇಳಿ ನಾವು ಇದು ಮಾಡಿದಾಗ ಅದು ಬಂದಿದೆ ಅಥವಾ ಇಲ್ವಾ ಅಂತ ಹೇಳುತ್ತೆ, ಅಥವಾ ಬಂದಿದ್ರೆ ಇಂಥ ಗಿಡದಲ್ಲಿ ಬಂದಿದೆ, ಇಷ್ಟು ಗಿಡದಲ್ಲಿ ಬಂದಿದೆ ಅಂತ ನಿಖರವಾದ ಮಾಹಿತಿಯನ್ನ ಡ್ರೋನ್ ಮುಖಾಂತರ ಪಡಿಬೋದು. ಮತ್ತೆ ಸ್ಪ್ರೇನೂ ಸಹ ನಾವು ಅಷ್ಟು ಏರಿಯಾಕ್ಕೆ ಸ್ಪ್ರೇ ಮಾಡೋ ಅವಶ್ಯಕತೆ ಇರೋದಿಲ್ಲ. ಎಲ್ಲಿ ರೋಗ ಬಂದಿದೆ, ಎಲ್ಲಿ ಕೀಟ ಬಂದಿದೆ ಅಂತ ನಮಗೆ ಸರ್ವೆ ಮುಖಾಂತರ ಗೊತ್ತೋ ಆ ಭಾಗಕ್ಕಷ್ಟೇ ನಾವು ಸಿಂಪಡಣೆ ಮಾಡಿ ಉತ್ಪಾದನಾ ವೆಚ್ಚವನ್ನ ಕಡಿಮೆ ಮಾಡ್ಬೋದು. ಒಂದ್ ಎಕರೆ ಬದಲು ಈಗ 10 ಗಿಡದಲ್ಲಿ ಬಂದಿದೆ ಅಂದ್ರೆ 10 ಗಿಡ ಮತ್ತೆ ಅದ್ರ ಸುತ್ತಮುತ್ತ ಗಿಡಗಳಿಗೆ ನಾವು ಸಿಂಪಡಣೆ ಮಾಡಿದ್ರೆ ಸಾಕು. ಇಡೀ ಎಲ್ಲ ಇದಕ್ಕೆ ನಾವು ಒಂದು 15 ದಿವಸ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಅಂದ್ರೆ ಇಡೀ ಪ್ಲಾಟ್ ಇದಾಗ್ತದೆ. ನಾವು ಈ ಡ್ರೋನ್ ಟೆಕ್ನಾಲಜಿ ಉಪಯೋಗಿಸ್ಕೊಳ್ಳೋದ್ರಿಂದ ಈ ಒಂದು ಏನು ಉತ್ಪಾದನಾ ವೆಚ್ಚವನ್ನ ಸುಮಾರು 30% ಅಷ್ಟು ಉತ್ಪಾದನಾ ವೆಚ್ಚವನ್ನು ನಾವು ಕಡಿಮೆ ಮಾಡ್ಕೋಬಹುದು. ನಾವು ಎ